ಕರ್ನಾಟಕ ರಾಜ್ಯೋತ್ಸವವನ್ನ ಈ ಆಟೋ ಚಾಲಕರೆಲ್ಲ ಸೇರಿ ತಾವೆಲ್ಲ ಆಚರಣೆ ಮಾಡ್ತಾ ಇದ್ದೀರಿ. ನಿಮಗೆ ಬೈಲು ಬಸವಣ್ಣ ದೇವಾಲಯ ಆಟೋ ಚಾಲಕರ ಸಂಘ ಅಂತೇಳಿ ಮಾಡಿಕೊಂಡು CITU ಸಂಘಟನೆಯ ಮಾರ್ಗದರ್ಶನದಲ್ಲಿ ಎಲ್ಲರೂ ಸಹ ಸಂಘವನ್ನ ಕಟ್ಕೊಂಡು ಈಗ ಇದು ಎರಡನೇ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀರಿ. ನಿಮಗೆ ನಮ್ಮ CITU Doddaballapura taluk ಸಮಿತಿ ಮತ್ತೆ CITU Bengaluru ಗ್ರಾಮಾಂತರ ಜಿಲ್ಲಾ ಸಮಿತಿಯ ವತಿಯಿಂದ ನಾನು ರಾಜ್ಯೋತ್ಸವದ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೀನಿ. ಈಗ ಮಾತಾಡ್ಲಿಕ್ಕೆ ಸಮಯ ಇಲ್ಲ, ಆದ್ರೆ ಒಂದೇ ಒಂದು ಅಂಶ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾವು ಸಂಘಟನೆಯನ್ನ ಗಟ್ಟಿಯಾಗಿ ಮಾಡ್ಲಿಲ್ಲ ಅಂತಂದ್ರೆ, ಸಂಘಟನೆ ನಿಯಮಗಳನ್ನ ಪಾಲಿಸ್ಲಿಲ್ಲ ಅಂತಂದ್ರೆ ಈ ರೀತಿಯ ರಾಜ್ಯೋತ್ಸವಗಳು ಮಾಡೋದ್ರಿಂದ ಪ್ರಯೋಜನ ಇಲ್ಲ. ನೀವು ಸಂಘಟನೆ ಸರಿಯಾಗಿ ಕಟ್ಟಲಿಲ್ಲ ಅಂತಂದ್ರೆ, ತಿಂಗಳಿಗೊಂದು ಸಭೆ ಮಾಡ್ಲಿಲ್ಲ ಅಂತಂದ್ರೆ, ನೀವು ಕಾಲ ಕಾಲಕ್ಕೆ ಸರ್ಕಾರಗಳು ದುಡಿಯೋ ಜನರ ಮೇಲೆ ಏನು ದಾಳಿ ಮಾಡ್ತಾ ಇದಾರಲ್ಲ ಅದನ್ನ ತಿಳ್ಕೊಳ್ಳಿಲ್ಲ ಅಂತಂದ್ರೆ ಬರೀ ಈ ರೀತಿಯಾದಂತ ಆಡಂಬರ ನಮ್ಮನ್ನು ಕಾಪಾಡೋದಿಲ್ಲ. ನಮ್ಮನ್ನ ಕಾಪಾಡೋದು ನಮ್ಮ ಸಂಘಟನೆ ಮಾತ್ರ. ಆ ಸಂಘಟನೆ ಕಡೆ ಗಮನ ಕೊಡಬೇಕು. ಆ ರೀತಿಯ ಸಂಘಟನೆ ಮಾಡ್ಲಿಕ್ಕೆ, ಸದಸ್ಯತ್ವ ಮಾಡ್ಲಿಕ್ಕೆ, ಸಂಘಟನೆಯನ್ನು ಬೆಳೆಸ್ಲಿಕ್ಕೆ ಆ ಶಿಸ್ತಿಗೆ ಒಳಪಡದೆ ಬರೀ ನಾವು ರಾಜ್ಯೋತ್ಸವಗಳನ್ನು ಮಾಡ್ಕೊಂಡು ಆರಾ ತುರಾಯಿಗಳಲ್ಲೇನೆ ನಾವೇನಾದ್ರು ಪಾಪ ಆರಾ ತುರಾಯಿಗಳಲ್ಲೇನೆ ನಾವೇನಾದ್ರೂ ಸಂಘ ಮಾಡ್ತೀವಿ, ವರ್ಷಕ್ಕೊಂದ್ಸರ್ತಿ ರಾಜ್ಯೋತ್ಸವಕ್ಕೆ ಮಾತ್ರ ನಾವು ಸೀಮಿತವಾಗಿರ್ತೀವಿ ಅಂತಂದ್ರೆ ಅದು ಸರಿಯಲ್ಲ. ನೀವು ಪ್ರತಿ ತಿಂಗಳು ಸಭೆ ಸೇರ್ಬೇಕು, ನಮ್ಗಿರುವಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಬೇಕು, ಆ ಸಮಸ್ಯೆಗಳ ಪರಿಹಾರ ಏನು ಅಂತ ಹೇಳಿ ಕಂಡ್ಕೋಬೇಕು. ಆ ನಂತರ ನಾವು ಸಂಘಟನೆ ಮೂಲಕ ಈ ತರದ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ರೆ ಅದಕ್ಕೊಂದು ಅರ್ಥಪೂರ್ಣ ಅಂತೇಳಿ ನಾವಂತೂ ಭಾವಿಸಿದೀವಿ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಸಹ ಚಿಂತನೆ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲಿ ನಮ್ಮನ್ನ ಈ ಒಂದು ಆಟೋ ನಿಲ್ದಾಣ, ಇಲ್ಲಿ ಆಟೋ ನಿಲ್ದಾಣ ಆಗಬೇಕು ಅಂತಂದ್ರೆ ಎಷ್ಟೆಲ್ಲ ಶ್ರಮ ಪಟ್ಟಿದ್ದೀವಿ ಅಂತೇಳಿ ನಮಗ್ ಗೊತ್ತಿದೆ, ಆಯ್ತಲ್ಲ? ಇಲ್ಲಿರುವಂತವ್ರಿಗೆಲ್ಲರಿಗೂ ಗೊತ್ತಿದೆ. ಅದನ್ನ ಉಳಿಸ್ಕೊಂಡು ಹೋಗ್ಲಿಕ್ಕೆ ಬೇಕಾದಂತ ಪ್ರಯತ್ನಗಳಾಗಬೇಕು. ಯಾಕೆಂದ್ರೆ ನಾಗರಿಕರ ಜೊತೆ ನಾವು ಉತ್ತಮ ಸಂಬಂಧವನ್ನ ಬೆಳೆಸ್ಕೋಬೇಕು, ಈ ಸುತ್ತಮುತ್ತ ಇರೋರ್ ಜೊತೆ ನಾವು ಒಂದು ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೋಬೇಕು. ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಆಟೋ ನಿಲ್ದಾಣಕ್ಕೆ ಒಂದು ಗೌರವ ಬರ್ತದೆ, ಸಂಘಟನೆಗೊಂದು ವಿಶ್ವಾಸ ಗೌರವ ಬರ್ತದೆ ಜನಗಳಲ್ಲಿ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಸಹ ಮುಂದೆ ನಡೆಯೋಣ. ನಿಮ್ಮ ಜೊತೆ CITU ಸಂಘಟನೆ ಇರ್ತದೆ, ನಾನು ನಿಮ್ ಜೊತೆ ಇರ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ ನನಗೆ ಇಲ್ಲಿ ಕರೆದು ಧ್ವಜಾರೋಹಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ.